80 ಕೋಟಿ still they are there below poverty line. And in one way ಪ್ರಚಾರಕ್ಕೋಸ್ಕರ 11 ವರ್ಷದ ಕಾರ್ಯಕ್ರಮದ ಪ್ರಚಾರದಲ್ಲಿ ನಾವು ಬರೀ 5% ಬಂದಿದ್ದೀವಿ, ಬರೀ 5 ಕೋಟಿ ಇರೋದು ಬಡವರು ಅಂತ ಹೇಳ್ಕೊತಾ ಇದ್ದೀರಾ. 5 ಕೋಟಿ ಇದ್ರೆ ಮತ್ತೆ 80 ಕೋಟಿ ಜನಕ್ಕೆ 5 ಕೆಜಿ ಅಕ್ಕಿ ಯಾಕೆ ಕೊಡ್ತಾ ಇದ್ದೀರಾ? 5 ಕೆಜಿ ಅಕ್ಕಿ ಯಾಕೆ ಕೊಡ್ತಾ ಇದ್ದೀರಾ ಸ್ವಾಮಿ? ಎಲ್ಲ ಬಡರೇಖೆಯಿಂದ ಮೇಲ್ಗಡೆ ಹೊರಟೋಗ್ಯಾರ ಅಂದ್ಮೇಲೆ ನೀವೇ ಕೊಡ್ತಾ ಇದ್ದೀರಲ್ಲ 80 ಕೋಟಿ ಜನಸಂಖ್ಯೆಗೆ. ಈ ಥರ ಸುಳ್ಳುಗಳು ಹೇಳ್ಕೊಂಡು ಪ್ರಚಾರ ಗಿಟ್ಟಿಸುವಂಥದ್ದು ಬಿಟ್ಟರೆ ಒಬ್ಬ ಇಡೀ ದೇಶದಲ್ಲಿ BJP ದೇಶ ಅಂದರೆ ಏಕ ಏಕ ವ್ಯಕ್ತಿ ನರೇಂದ್ರ ಮೋದಿ. ಯಾವ ಬ್ರಿಡ್ಜ್ ಇನಾಗ್ರೇಟ್ ಮಾಡಕ್ಕೆ ಹೋದ್ರು ಒಬ್ಬರೇ ಹೋಗ್ತಾರೆ, ಬಾವುಟ ಹಿಂಗೆ ಅಂತಾರೆ. ಯಾವುದು ಬಿಲ್ಡಿಂಗ್ ಇನಾಗ್ರೇಟ್ ಮಾಡಕ್ಕೆ ಹೋದ್ರು ಒಬ್ಬರೇ ಹೋಗ್ತಾರೆ, ಬಾವುಟ ಹಿಂಗೆ ಅಂತಾರೆ. ಒಬ್ಬರೇನಾ? ಮೋದಿ ಬಿಟ್ಟರೆ, ಮೋದಿ ಬ್ರ್ಯಾಂಡ್ ಬಿಟ್ಟರೆ ಬೇರೆ ಏನೂ ಇಲ್ವಾ? ನಿಮ್ಮದು ಕಲೆಕ್ಟಿವ್ ಎಫರ್ಟ್ ಇಲ್ವಾ? Without Modi you are nobody ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ. ಆಯಿತು, ಕರ್ನಾಟಕದಲ್ಲಿ ನಿನ್ನೆ BJP ಕಚೇರಿ ಒಳಗಡೆ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮ ಸಾಧನೆ ಬಗ್ಗೆ ಪ್ರಹ್ಲಾದ್ ಜೋಶಿನ ಕೂರಿಸ್ಕೊಂಡು ಮಾತಾಡೋದಲ್ಲ, ಹಿಂದ್ಗಡೆ ಪೋಸ್ಟರ್ಸ್ಗಳಲ್ಲಿ ಯಡಿಯೂರಪ್ಪನವ್ರ ಫೋಟೋ ಎಲ್ಲಿ? ಅಂದರೆ ಯಡಿಯೂರಪ್ಪನವ್ರನ್ನ ಮುಗಿಸ್ಬಿಟ್ರ? ಕರ್ನಾಟಕದಲ್ಲಿ BJP ಕಟ್ಟಿದ್ದಂಥದ್ದು ಯಡಿಯೂರಪ್ಪನವರು ಅನ್ನುವಂಥದ್ದು ಜನಗಳು ಮಾತಾಡ್ಕತ್ತಾವ್ರೆ. ಅವ್ರ ಫೋಟೋನೇ ಇರಲಿಲ್ವಲ್ಲ, BS ಯಡಿಯೂರಪ್ಪನವ್ರ ಫೋಟೋನೇ ಇರಲಿಲ್ವಲ್ಲ, ವಿಜಯೇಂದ್ರ ಅವರು ನಿಮ್ಮ ತಂದೆಯವ್ರ ಫೋಟೋ ಇರಲಿಲ್ವಲ್ಲ, ಯಾಕೆ? ಅದೊಂಚೂರು ಹೇಳಿ ಜನಗಳಿಗೆ ಹೇಳಿ, ಏನಾಯಿತು BS Yediyurappa ಕತೆ ಮುಗೀತಾ ಅಂತ. ಪ್ರಚಾರಕ್ಕೋಸ್ಕರ BS ಯಡಿಯೂರಪ್ಪನ ಕರಿತೀವಿ, ಆ ಸಮುದಾಯದ ಮತಗಳನ್ನ ಪಡೆಯುವಂಥದ್ದಕ್ಕೆ BS ಯಡಿಯೂರಪ್ಪನವ್ರು ಬೇಕು. ಈಗ ಸಂಪೂರ್ಣವಾಗಿ ಕಿತ್ತಾಕಿದ್ದೀರಾ, ಏನು ಎತ್ತ ಅನ್ನುವಂಥದ್ದು ದಯಮಾಡಿ ಹೇಳಿ. ಸೊ ಅದರಿಂದ ದಯಮಾಡಿ ಪ್ರಗತಿ ವಿಚಾರದಲ್ಲಿ, ಕರ್ನಾಟಕಕ್ಕೆ ಆಗಿರುವಂಥ ಅನ್ಯಾಯದ ವಿಚಾರದಲ್ಲಿ ಹೈಯೆಸ್ಟು GST collect ಮಾಡಿ ಕೇಂದ್ರಕ್ಕೆ ಕಳಿಸ್ತಾ ಇರುವಂಥ ಜಾಗದಲ್ಲಿ ನಂಬರ್ 1 ಪೊಸಿಷನಲ್ಲಿ ಬರ್ತಾ ಇದ್ದೀವಿ ನಾವು. ನಂಬರ್ 2ನಲ್ಲಿದ್ದೀವಿ. ಮಹಾರಾಷ್ಟ್ರ ಬಿಟ್ಟರೆ ನಾವೇನೆ. 4.5 ಲಕ್ಷ ಕೋಟಿ ಕೊಡ್ತಾ ಇರುವಂಥದ್ದು, ವಾಪಸ್ ನಮಗೆ ಕೊಡ್ತಾ ಇರುವಂಥದ್ದು ಎಷ್ಟು? ನೀವು ಬರೀ 50,000 ಕೋಟಿ. ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ, ಜನಗಳಿಗೆ ಅನುಕೂಲ ಆಗುವಂಥ ದಿಕ್ಕಿನಲ್ಲಿ ಒಂದಷ್ಟು ಚರ್ಚೆ ಮಾಡೋಣ. 5 ಡ್ಯಾಮ್ಗಳು ನಿರ್ಮಾಣ ಮಾಡುವಂಥದ್ದಕ್ಕೆ ಅವಕಾಶ ಇದ್ರು ಕಳೆದ 10 ವರ್ಷದಿಂದ ನಮ್ಗೆ ಯಾವ ಪರ್ಮಿಷನ್ ಕೊಡ್ದೇನೆ ಆಟ ಆಡಿಸ್ತಾ ಇದ್ದೀರಾ. ದೇಶದಲ್ಲಿ ನಿಮ್ಮ ಯೋಗ್ಯತೆ ನೀವು ಬಂದ ಮೇಲೆ ಯಾವತ್ತಾರು ಒಂದು ಯಾವ ಒಂದು ಡ್ಯಾಮ್ನ ನಿರ್ಮಾಣ ಮಾಡಿದರೆ ಒಂದು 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 ಹೆಸರು ಹೇಳಿ ಸ್ವಾಮಿ, ಒಂದೇ ಒಂದು ಡ್ಯಾಮ್. ಆಮೇಲೆ ಮಾಡೋಣ, ಇವೆಲ್ಲ ಚರ್ಚೆಗಳು ಮಾಡೋಣ. ನೀವೇನು ಮಾಡ್ತೀರೋ ಅದಕ್ಕೆ ಈಕ್ವಲ್ ನಾವು ಹಿಂದ್ಗಡೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಸರಿ, ಮೋದಿ ಅವ್ರನ್ನ ಬೇರೆ ಅವರು ರಾಜೀನಾಮೆ ಕೊಡಲ್ಲ, ಕೊಟ್ಟಿಲ್ಲ, ಅವ್ರು ಕಾಲು ತುಳಿತನೋ ಇನ್ನೊಂದು ದುರಂತ ಆದಾಗ, ಹಾಗಾಗಿ ನಾವು ಕೊಡಲ್ಲ ಅಂತೀರಾ, ನೀವು ಮೋದಿನ ಫಾಲೋ ಮಾಡ್ತೀರಾ?
ಯಾವ ವಿಚಾರ ಇಲ್ಲ, ನಾವು ರಾಜೀನಾಮೆ ಕೊಡುವಂಥ ಕೆಲಸವನ್ನ 100ಕ್ಕೆ 100ರಷ್ಟು ದೇಶದಲ್ಲಿ ಇತರ ರಾಜ್ಯಗಳಲ್ಲಿ ನಾವು ಮಾಡಿಸಿದ್ವಿ, ಮಾಡಿದ್ದೀವಿ. ಇಲ್ಲಿ ನಮ್ಮವರೇನಾದರೂ ಗುರುತರವಾಗಿ ಸಿದ್ದರಾಮಯ್ಯನವ್ರು ತಪ್ಪಿದೆ, DK Shivakumar ಅವ್ರು ತಪ್ಪಿದೆ, ಗೃಹ ಸಚಿವರು ತಪ್ಪಿದೆ ಅನ್ನುವಂಥದ್ದು ದಯಮಾಡಿ ಹೇಳಿ ಸರ್.
ಕಾಲು ತುಳಿದಕ್ಕೆ ನೇರವಾಗಿ ಇವರೇ ಹೊಣೆಗಾರರಿದ್ರೆ 100ಕ್ಕೂ 100 ನಮ್ಮ ಹೈಕಮಾಂಡು ರಾಜೀನಾಮೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಿತ್ತು.
ಸರ್, ಹಾಗಿದ್ರೆ ಪೊಲೀಸ್ ಇಲಾಖೆ ಬರೋದು.
ನಾವು ಕಂಪ್ಯಾರಿಸನ್ ಮಾಡ್ತಾ ಇರುವಂಥದ್ದು ಬಿಜೆಪಿ ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ಇರುವಂಥ ರಾಜ್ಯಗಳಲ್ಲಿ, ದೇಶದಲ್ಲಿ ಇದೆಲ್ಲ ಇನ್ಸಿಡೆಂಟ್ ಆದ್ರೂ ಮಾಡ್ಲಿಲ್ವಲ್ಲ, ಈ ನಮ್ಮನ್ನು ಯಾಕೆ ಕೇಳ್ತಾ ಇದ್ದೀರ ಅಂತ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ, ಅವರಿಂದ ಉತ್ತರವನ್ನು ಪಡೆಯುವಂಥದಕ್ಕೆ.
ಇನ್ನೊಂದೇನಂದ್ರೆ, ನೀವು ರೀಸನ್ ಕೇಳ್ತಾ ಇದ್ದೀವಿ ಕಾಲ್ತುಳಿತ ಪ್ರಕರಣಕ್ಕೆ ಅವರೇ ಹೊಣೆನಾ ಅಂತ. ಪೊಲೀಸ್ ಇಲಾಖೆ ಒಂದು ಪತ್ರ ಬರೆದಿದೆ ಮೊದಲೇನೆ, ಆಗಲ್ಲ ಭದ್ರತೆ ಕೊಡಕ್ಕೆ, ಆ ಲೆಟರ್ ನಿಮಗೂ ಸಿಕ್ಕಿರತ್ತೆ, ಭದ್ರತೆ ಕೊಡೋಕ್ಕಾಗಲ್ಲ, 23, 25ರಿಂದ 30 ಜನರವರೆಗೆ ಮಾತ್ರ ವೇದಿಕೆಯಲ್ಲಿ ಇರಬೇಕು, ಇದೆಲ್ಲವೂ ಕೂಡ ಹೇಳಿದೆ. ಅದೆಲ್ಲವೂ ಕೂಡ ಉಲ್ಲಂಘನೆ ಆಗಿದೆ.
ವೇದಿಕೆಯಲ್ಲಿ ಆಗಿರುವಂಥ ಕಾಲು ತುಳಿತ ಅಲ್ಲ ಇದು, ಕಾಲು ತುಳಿತ ಅಲ್ಲ ಆಗಿಲ್ಲ,
ಅಲ್ಲ, ಕಾಲ್ತುಳಿತ ಅಲ್ಲಿಂದನೂ ನಾನು ಹೇಳ್ತಾ ಇರೋದು ವೇದಿಕೆ ಒಂದೇ ಅಲ್ಲ, ಭದ್ರತೆನೇ ಕೊಡಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು.
ಭದ್ರತೆನೇ ಕೊಡಕ್ಕಾಗಿಲ್ಲ ಅಂತ ಹೇಳಿಲ್ಲ. ಈಗ ನಮಗೆ ಇಷ್ಟೊಂದು ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ಆಯಿತು.
ಅದು ತರಾತುರಿಯಲ್ಲಿ ಮಾಡ್ತಾ ಇರೋದ್ರಿಂದ ಇದು ಆಗಲ್ಲ ಅಂತ.
ಈ RCB team ಯಾರ ಕಂಟ್ರೋಲ್ ಬರುತ್ತೆ? BCCI control ಬರುತ್ತೆ, ICC control ಬರುತ್ತೆ. ಅದಕ್ಕೆ ಮುಖ್ಯಸ್ಥರು ಯಾರು? ಅಮಿತ್ ಶಾ ಅವರ ಮಗ ಜೇ ಶಾ.
ಸರ್, ಅಲ್ಲ, ವಿಷಯಾಂತರ ಆಗುತ್ತೆ ಅದು.
ಇದರಲ್ಲಿ ಜೇ ಶಾನು ನಾವು ಇನ್ವಾಲ್ವ್ ಮಾಡ್ಕೋಬೇಕಲ್ವಾ?
ಅಲ್ಲ, ಮಾಡ್ಕೊಳ್ಳಿ.
ಅವ್ರನ್ನ ಯಾಕೆ ಕಳಿಸಿರಿಲ್ಲಿ?
ಅಲ್ಲ, ಅವ್ರು ಕಳಿಸಿದಲ್ಲ, ಇವರೇ ಕರೆದಿದ್ದಲ್ವಾ, ಕೇಳಿದ್ದ KCNವರೇ ಕೇಳಿದ್ದು.
ಕಳಿಸ್ಬಾರ್ದಾಗಿತ್ತು ಅಲ್ಲ. ಅದೇ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿರೋದು. ಅದು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಯಾರ ವ್ಯಾಪ್ತಿಗೆ ಬರುತ್ತೆ sir?
ಅಲ್ಲ, ಭದ್ರತೆ ಕೊಡೋದು ಯಾರ ವ್ಯಾಪ್ತಿ?
It comes under BCCI ವ್ಯಾಪ್ತಿ.
ಭದ್ರತೆ ವ್ಯಾಪ್ತಿ ಯಾರ್ದು
ನಾವು ಭದ್ರತೆ ಕೊಡಕ್ಕಾಗಲ್ಲ ಅಂತ ಪೊಲೀಸ್ನವ್ರು ಹೇಳದ್ಮೇಲೆ ಅವ್ರ ಕಾರ್ಯಕ್ರಮ ಹೆಂಗ್ ಮಾಡಿದ್ರು ಸರ್?
ಸರ್? ಮುಖ್ಯಮಂತ್ರಿಗಳು ಅದನ್ನ ರಿಜೆಕ್ಟ್ ಮಾಡ್ಬೇಕಲ್ವಾ sir?
ಅದಕ್ಕೇನೆ we have filed a criminal case against them. ಇಲ್ಲ ಇಲ್ಲ ಸರ್, ಹೌದು, ಪೊಲೀಸ್ನವರು ಪರ್ಮಿಷನ್ ಕೊಡಲ್ಲ ಅಂತ ಪತ್ರ ಬಂದ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದ ಅಂಗನೇ ಪೊಲೀಸು
Sir, ರಾಜ್ಯದಲ್ಲಿ ನಡೀತಾ ಇರೋದು, ಕರ್ನಾಟಕದಲ್ಲಿ ನಡೀತಾ ಇರೋದು, ರಿಜೆಕ್ಟ್ ಮಾಡೋ ಪರ್ಮಿಷನ್ ಇರೋದು ರಾಜ್ಯ ಸರ್ಕಾರಕ್ಕೆ. ರಾಜ್ಯ ಸರ್ಕಾರಕ್ಕೆ ಬರ್ದಿರೋದು ಅಲ್ಲ, ರಾಜ್ಯ ಸರ್ಕಾರನೇ ತಡೆ ಹಿಡಿಬೋದಿತ್ತಲ್ಲ.
ಅಲ್ಲ, ರಾಜ್ಯ ಸರ್ಕಾರನೇ ಅದು, ಪೊಲೀಸೇ ರಾಜ್ಯ ಸರ್ಕಾರ.
DCM ಹೋಗಿದ್ದಾರೆ ಅಲ್ಲಿಗೆ, DCM ಹೋಗಿದ್ದಾರೆ ಕಾರ್ಯಕ್ರಮ.
ನಮ್ಮನ್ನು ಮೀರಿ ಮಾಡ್ತಾ ಇರ್ಬೇಕಾದಾಗ ಏನ್ ಮಾಡ್ತಾರೆ? ಹೋಗ್ತಾರೆ, ಹೋಗ್ತಾರೆ, ಹೋಗೇ ಹೋಗ್ತಾರೆ, ಹೋಗದೆ ಇರಕ್ಕಾಗುತ್ತೆ?
DCM ಅದೇ ಹೆಂಗ್ ಹೋಗ್ತಾರೆ ಸರ್?
ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತ ಕಾರ್ಯಕ್ರಮ ಅಲ್ವೇ ಇದೆಲ್ಲ? ಇದು ಇನ್ಸಿಡೆಂಟ್ ಆದ್ಮೇಲೆ ತಾನೇ ಇವೆಲ್ಲ ಚರ್ಚೆಗೆ ಬರ್ತಾ ಇರೋದು.
ಕಾರ್ಯಕ್ರಮ ನಿಮ್ದು ಅಂತೀರಿ, ಕಾರ್ಯಕ್ರಮ ನಿಮ್ದು ಹೋಗ್ಬೇಕು ಅಂತೀರಿ, ಭದ್ರತೆ ವಿಚಾರ ಬಂದಾಗ ಅಮಿತ್ ಶಾ ಅಂತೀರಿ.
ಕರೆಕ್ಟು. ನೀವು ಒಂದ್ ಸೈಡ್ ಹೇಳ್ತಾ ಇದ್ದೀರಿ, ಇನ್ನೊಂದ್ ಸೈಡ್ ಬಗ್ಗೆ ಮಾತಾಡೋಣ.
ಅಲ್ಲ, ನಾ ಎರಡೂ ಕಡೆ ಕೇಳ್ತಾ ಇದ್ದೀನಿ.
ಇನ್ನೊಂದ್ ಸೈಡ್ ಮಾತಾ ಅವರ ಲೋಪ ಏನು ಅನ್ನುವಂಥದ್ದು ದಯಮಾಡಿ ಹೇಳಿ. BCCI how this BCCI has permitted KSCA to hold this program.
ಅವ್ರು ಕೇಳಿದಾರೆ, ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಭದ್ರತೆ ಕೊಡಿ ನಮ್ಗೆ ಅಂತ ಪತ್ರ ಬರೆದಿದ್ದಾರೆ.
ನಾವು
ರಾಜ್ಯ ಸರ್ಕಾರ ನೇರವಾಗಿ ಹೇಳ್ಬೋದಿತ್ತು, ಇದು ಆಗಲ್ಲ, ಟೈಮ್ ಬೇಕು ಅಂತ ಹೇಳ್ಬೋದಿತ್ತು.
ಪತ್ರ ರಾಜ್ಯ ಸರ್ಕಾರನೇ ಒಂದು ಭದ್ರತೆ ಕೊಡುವಂಥದ್ದು. ಸಿದ್ದರಾಮಯ್ಯನವ್ರು ನೇರವಾಗಿ ಭದ್ರತೆ ಕೊಡಲ್ಲ, ಪೊಲೀಸೇ ಕೊಡೋದು. ಪೊಲೀಸ್ ರೆಫರ್ ಮಾಡಿದ್ರೆ police has given in writing, we will not be able to give you full security, ನೀವು ಒಂದು 2-3 ದಿವಸ ಆದ್ಮೇಲೆ ಮಾಡಿ ಅಂತ.
ಸರ್, ಪೊಲೀಸ್ ಅಂದ್ರೆ ರಾಜ್ಯ ಸರ್ಕಾರದ under sir ಅದು. police
ಆದ್ರೂ ಕೇಳಿದೀನಿ, ಅವ್ರು ಮಾಡುವಂತ ಕೆಲಸ ಮಾಡ್ತಾರೆ.
ಅವ್ರು ಆವಾಗಲೇ ಕೇಸ್ ಹಾಕ್ಬೋದಿತ್ತಲ್ಲ ಸರ್ ತಕ್ಷಣಕ್ಕೆ.
ಅದಕ್ಕೆ ಹಾಕಿದೀವಿ
ಅಲ್ಲ, ಅದಕ್ಕೆಲ್ಲ ಹೋಗಿದ್ದಾರೆ, ನಿಮ್ DCM ಹೋಗ್ಬಿಟ್ಟಿದ್ದಾರೆ ಅಲ್ಲಿಗೆ, DCM ಹೋಗಿದ್ದಾರೆ.
ಸರ್, ಅವಾಗಲೇ ಹಾಕಿದೀವಿ, ಅವಾಗಲೇ ಕೇಸ್ನ ಹಾಕಿದೀವಿ.
ನಿಮ್ DCM ಪತ್ರ ಬರ್ದಿದ್ದಾರೆ, ಟ್ವೀಟ್ ಮಾಡಿದ್ದಾರೆ ಬನ್ನಿ ಅಂತ ಹೇಳಿ.
ಇಲ್ಲ ಸರ್, ನಾವು ಅದನ್ನೇ ನಾವು ಪೊಲೀಸ್ ಕೇಸ್ ಫೈಲ್ ಮಾಡಿ FIR ಮಾಡಿ ಅದನ್ನೆಲ್ಲ ಈ ಅಂಶವನ್ನು ನಾವು ಅದರಲ್ಲಿ ನಮೂದನೆ ಮಾಡಿದ್ದೀವಿ FIR ಅಲ್ಲಿ.
ಅಮಿತ್ ಶಾ ಪ್ರೋಗ್ರಾಮ್ DCM ಪತ್ರ ಇದು ಮಾಡಿದ್ರ, ಟ್ವೀಟ್ ಮಾಡಿದ್ರ ಸರ್? ಅಲ್ಲಿ ಸ್ಪಷ್ಟವಾಗಿ ಪೊಲೀಸ್ನವರು ರಿಕ್ವೆಸ್ಟ್ ಮಾಡಿದ್ದಾರೆ, ರಾತ್ರಿ ಎಲ್ಲ ಕೆಲಸ ಮಾಡಿದ್ವಿ, ಆಗಲ್ಲ, ತರಾತುರಿ ಕಾರ್ಯಕ್ರಮಕ್ಕೆ ಭದ್ರತೆ ಕೊಡಕ್ ಆಗಲ್ಲ ಅಂತ.
FIR copy ತೆಗೆದು ನೋಡಿ ಅಂತ KSCAಗೆ ಪತ್ರ ಬರ್ದವ್ರೆ.
KC ಅಲ್ಲ, ರಾಜ್ಯ ಸರ್ಕಾರಕ್ಕೆ DPR ಇದನ್ನ ಬರ್ದಿರೋದು, DPRಗೆನೆ
ಇಲ್ಲ ಇಲ್ಲ ಇಲ್ಲ, DPR ಬರ್ದವ್ರೆ. ಅಲ್ಲಿಂದ ಇವ್ರಿಗೆ ಹೋಗಿದೆ ಅದು ಪತ್ರ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ಗೆ ಹೋಗಿದೆ.
ಅಲ್ಲಲ್ಲ, DPRಗೆ ಬರ್ದಿರೋದು ಅವರು. ಆದ್ರೂ ತರಾತುರಿಯಲ್ಲಿ ನೀವು ಬರ್ದಿರೋದಕ್ಕೆ ಇಷ್ಟಿಷ್ಟು ಆಗ್ಬೇಕು.